ANMR ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ 1 ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ. Great India Electronics, Gajanana Circle, Chintamani. Call 8792453315.
ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವ ಡಾ.ಎಂ.ಸಿ. ಸುಧಾಕರ್ ಚಾಲನೆ ಮತ್ತು ಉದ್ಘಾಟನೆ. ಜಿಲ್ಲಾ ಉಸ್ತುವಾರಿ ಸಚಿವ ಡಾ.ಎಂ.ಸಿ. ಸುಧಾಕರ್ ಅವರು ಶುಕ್ರವಾರ ಚಿಂತಾಮಣಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ ಮತ್ತು ಉದ್ಘಾಟನೆ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ಚಿಂತಾಮಣಿ ಕೋಲಾರ ಮುಖ್ಯ ರಸ್ತೆಯ ಮೈಲಾಂಡಹಳ್ಳಿ ಕ್ರಾಸ್ನಿಂದ ಗಡದಾಸನಹಳ್ಳಿ ಗ್ರಾಮದವರೆಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಕಸಬಾ ಹೋಬಳಿಯ ಗೊಲ್ಲಹಳ್ಳಿಯಿಂದ ದೊಡ್ಡಗಂಜೂರುವರೆಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಶ್ರೀನಿವಾಸಪುರ ರಸ್ತೆಯ ಸಿದ್ದಿಮಠದಿಂದ ಜಿ ಕೋಡಹಳ್ಳಿವರೆಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮತ್ತು ಚಿಂತಾಮಣಿಯಿಂದ ಮುರುಗಮಲ್ಲ ಯನಮಲಪಾಡಿ ಗ್ರಾಮದವರೆಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವರು ಚಾಲನೆ ದೊರಕಿಸಿಕೊಟ್ಟರು. ನಂತರ ಚಿಕ್ಕಪುರ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ, ಹಿರಣ್ಣಹಳ್ಳಿಯಲ್ಲಿ ಗ್ರಂಥಾಲಯ ಉದ್ಘಾಟನೆ, ಉಲವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗೋಪಸಂದ್ರ ಗ್ರಾಮದಲ್ಲಿ ಎಸ್ಸಿ ಕಾಲೋನಿಯಲ್ಲಿ ಮತ್ತು ಕಾಗತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬುಕ್ನಹಳ್ಳಿ ಗ್ರಾಮದಲ್ಲಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿಗೆ ಸಚಿವ ಡಾ.ಎಂ.ಸಿ. ಸುಧಾಕರ್ ಅವರು ಚಾಲನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿ EO S Anand, AW Nagaraj, ಆಯಾ ಗ್ರಾಮ ಪಂಚಾಯತಿಯ ಪಿಡಿಒಗಳು, ಗ್ರಾಮ ಪಂಚಾಯತಿಯ ಹಾಲಿ ಮತ್ತು ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಸೇರಿದಂತೆ ಕಾಮಗಾರಿ ನಿರ್ವಹಿಸುವ ಗುತ್ತಿಗೆದಾರರು ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಅಣ್ಣ, ಇಲ್ಲಿ ಬನ್ರಿ. ಆ ಕಡೆ ಹೋಗ್ರಿ ನೀವೆಲ್ಲ. ಈ ಕಡೆ ನಿಲ್ಲಿಸಿ.
ಭೂಮಿದೇವಿ ಪೂಜಾಖ್ಯಂ ಕರ್ಮ ಕರಿಷ್ಯೆ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್. ಸಮರ್ಪಯಾಮಿ. ಮಾಲಿಕಾನ್ ಸಮರ್ಪಯಾಮಿ. ಧೂಪೋಯಂ ಪ್ರತಿಗೃಹ್ಯತಾಂ. ದಿವ್ಯಪರಿಮಳ ಧೂಪಮಾಘ್ರಾಪಯಾಮಿ. ಓಷ್ಣೋಸ್ತಾಭ್ಯಾಂ ಪ್ರಾಣವ್ಯಾನ ಉದಾನ ಸಮಾನ ಬ್ರಹ್ಮಣೇ ಸ್ವಾಹಾ. ಮಧ್ಯೆ ಮಧ್ಯೆ ಅಮೃತಪಾನಿ ಮುದ್ರಾ ಪೋಷ್ಣಮುತ್ತವೃಕ್ಷಾಣ ಪಾರ್ವರಾಧವದಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಓಂ ಮಹಾದೇವಿ ರಕ್ಷಾಂ ಧಾರಯಾಮಿ ನಮಸ್ಕರೋಮಿ. ಜೈ. ಯೋ ವೇದಾಂತ ಪ್ರತಿಷ್ಠಿತಃ.
ಅದೇ ಸರ್. ಹಾಂ, ಅದೇ.
ಅದು ಫೋಟೋ
ಹಾಂ
ಎಲ್ಲ ಪೇಪರ್ ಫೋಟೋ.
ಗುದ್ದಿ ಸರ್, ಗುದ್ದಿ ಸರ್, ಗುದ್ದಿ ಸರ್, ಗುದ್ದಿ ಸರ್.
ಹಾಕಿ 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 ಸರ್, ಹಾಕಿ ಹಾಕಿ.
ಹಾಂ, ಗುರು ಶಿಷ್ಯರು ಸರ್, ದಾರಿ ಬಿಡಿ ಯಜಮಾನ್ ಸರ್. ಸರ್ ಗುದ್ದಿ ಸರ್. ಹಾಂ.
ಮನವ ತೊಳೆಯರಮ್ಮ, ಭಕ್ತಿಯ ಮಣೆಯ ಹಾಕಿರಮ್ಮ, ಧ್ಯಾನದಿಂದ ಕರೆದಾಗ ಬಂದು ಒಳಗೊಂದು ಕೆರೆವನಮ್ಮ, ವಾರ ಬಂತ ವಾರ ಬಂತಮ್ಮ, ರಾಯರ ನೆನೆಯಮ್ಮ, ಗುರುರಾಯರ ನೆನೆಯಮ್ಮ, ಕೋಪ ಹರಿಯನಮ್ಮ, ಯಾರನ್ನು ದೂರ ತಳ್ಳನಮ್ಮ, ಕೋಪ ಹರಿಯನಮ್ಮ, ಯಾರನ್ನು ದೂರ ತಳ್ಳನಮ್ಮ, ಪ್ರೀತಿ ಮಾತಿಗೆ ಸೋತು ಬರುವ ಮಗುವಂತೆ.
ಇಲ್ಲ ದೇವ್ರಿಗೆ ಇಲ್ಲ. ನೀವು ಮಾಡಮ್ಮ, ನೀವು ಮಾಡಿ.
ಶಿವಣ್ಣ ಕೊಂಚ
ಒಂದಮ್ಮ ಕಾಯಿನ ಹಾಕಿ ಯಾರು
ಜಾಗ ಬಿಡಿ ಸ್ವಲ್ಪ, ನೀರು ಬನ್ನಿ.
ಕಟ್ ಮಾಡಿ ಹಿಂಗೆಲ್ಲ ಜಾಸ್ತಿ ಗ್ಯಾಪ್ ಇಟ್ಟರೆ ಬೀಡಿಂಗ್ ಇಟ್ಟರೆ ಕೈಗೆ ಆಟ ಆಡಕ್ಕೆ ಸಿಕ್ಕರೆ ಕಿತ್ತಾಕ್ತಾರೆ ಮಕ್ಕಳು. ಹಾಂ, ಆಯ್ತಮ್ಮ, ಒಳ್ಳೇದಾಗ್ಲಿ, ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಹಾಂ.
ನಾರೇ.
ಹಲೋ ಹಲೋ ಹಲೋ.
ಇಟ್ಕೊಳಕ್ಕೆ ಇಟ್ಕೊಳಕ್ಕೆ ಸುಮ್ಮನೆ ಇಟ್ಕೊಳಕ್ಕೆ.
ಮೆಲ್ಲಿಗೆ ಮೆಲ್ಲಿಗೆ.
ಸೈಡ್ ఉండಪ್ಪ, ಎಲ್ಲ బాబుకి ఏం సంబంధం ఉండవు.
సౌండ్ రాలే.
ನಾವು ఎవరో చెప్పరు ఏమో సీనప్పుడు అంతా కదా అన్రే.
బాబుకి.
ನಾನು ಹೇಳಿದ್ದೆ ಮುಂಚೆನೆ ಕಾಂಕ್ರೀಟ್ ರೋಡ್ಸ್ ಇದಾವ.
ತಾತ ಇಸ್ಪೀಡ್.
ಅಣ್ಣ ಆಪಕ್ ಸುಡ ನಾವು.
ఇంకొంచెం ఇంకొకటి.
ಅದೇ ತೀರ್ಮಾನ ಪಾಡೆ.